ಜೇಡರ ದಾಸಿಮಯ್ಯನ ಸಂಕ್ಷಿಪ್ತ ಪರಿಚಯ. ವಚನ ಬ್ರಹ್ಮ ಎಂದು ಕರೆಯುತ್ತಾರೆ ದೇವರ ದಾಸಿಮಯ್ಯನವರನ್ನ. ವೃತ್ತಿಯಲ್ಲಿ ನೇಯ್ಗೆಯವರಾದ ದಾಸಿಮಯ್ಯನವರು ಶಿವನಿಗೆ ಬಟ್ಟೆಯನ್ನ ಕೊಟ್ಟು ಅಪೂರ್ವ ಭಕ್ತಿ ಮೆರೆದಂತೆ ಐತಿಹ್ಯ ಪುರಾಣಗಳಲ್ಲಿ ಉಲ್ಲೇಖಗಳು ನಮಗೆ ಸಿಗುತ್ತವೆ. ಜೇಡರ ದಾಸಿಮಯ್ಯನವರ ವಚನಗಳ ಅಂಕಿತ ನಾಮ ರಾಮನಾಥ. ಇವರು ರಾಮನಾಥ ಸ್ವಾಮಿಯ ಆರಾಧಕರು. ರಾಮನಾಥ ಎಂದರೆ ಶಿವ, ರಾಮನು ಪೂಜಿಸುತ್ತಿದ್ದಂತಹ ದೇವರು. ಜೇಡರ ದಾಸಿಮಯ್ಯ 11ನೇ ಶತಮಾನದಲ್ಲಿದ್ದ ಹಿರಿಯ ಶಿವಶರಣ. ಈತನ ಊರು ಯಾದಗಿರಿ ಸನಿಹದ ಮುದೇನೂರು. ಇವರು ಆದ್ಯ ವಚನಕಾರರೆಂದು ಪ್ರಸಿದ್ಧರು. ಇವರ ವಚನಗಳ ಅಂಕಿತ ನಾಮ ರಾಮನಾಥ. ಇವರು 150 ವಚನಗಳನ್ನು ರಚಿಸಿದ್ದಾರೆ. ಅವುಗಳು ದೊರೆತಿವೆ. ಇವರ ವಚನಗಳು ಸರಳ ಮತ್ತು ನೇರ ನಿರೂಪಣೆಯಿಂದ ಕೂಡಿವೆ. ಅಟ್ಟ ಮುಟ್ಟಲಿಲ್ಲ, ಮುಟ್ಟಿ ಮರುಳಲಿಲ್ಲ, ಏನೆಂಬೆ ಲಿಂಗವೇ ಎಂತೆಂಬೆ ಲಿಂಗಯ್ಯ, ನಿಜವನರಿದ ಬಳಿಕ ಮರಳಿ ಹುಟ್ಟಲಿಲ್ಲ ಕಾಣ ಗುಹೇಶ್ವರ. ಇದು ಜೇಡರ ದಾಸಿಮಯ್ಯನವರ ವಚನ. ಅಡವಿಯಲ್ಲೊಂದು ಮನೆಯ ಮಾಡಿ ಆಶ್ರಯವಿಲ್ಲದಂತಾಯಿತು, ನಡು ನೀರಿನ ಜ್ಯೋತಿಯ ವಾಯುವಿನ ಕೈಯಲ್ಲಿ ಕೊಟ್ಟಂತಾಯಿತು. ಗುಹೇಶ್ವರ ನಿಮ್ಮ ಶರಣರು, ಎರವಿನ ಲಿಂಗ ಮೂರು ಲೋಕಕ್ಕೆ. ಜೇಡರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ವಚನ. ಎನ್ನೊಡಲಾದಡೆ ಎನ್ನಿಚ್ಛೆಯಲ್ಲಿರದೆ, ನಿನ್ನೊಡಲಾದಡೆ ನಿನ್ನಿಚ್ಛೆಯಲ್ಲಿರದೆ, ಅದು ಎನ್ನೊಡಲು ಅಲ್ಲ ನಿನ್ನೊಡಲು ಅಲ್ಲ, ಅದು ನೀ ಮಾಡಿದ ಜಗದ ಬಿನ್ನಾಣದೊಳು ಕಾಣ ರಾಮನಾಥ. ಮರನೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗಾತ್ಮನಾರೂ ಕಾಣದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ಮತ್ತೊಂದು ವಚನ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದೊಮ್ಮೆ ನುಡಿಯದಿರು, ನೀ ನನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಜೇಡರ ದಾಸಿಮಯ್ಯನವರ ಅದ್ಭುತ ವಚನಗಳು ಇವಾಗಿವೆ.